ಅದ್ದೂರಿಯಿಂದ ಜರುಗಿದ ಕನಕ ಜಯಂತಿ ಉತ್ಸವ ಸಮಾಜದಲ್ಲಿ ದೊಡ್ಡ ಕೊಡುಗೆ. ಮಸ್ಕಿ ಪಟ್ಟಣದ ಬ್ರಮರಾಂಬ ಕಲ್ಯಾಣ ಮಂಟಪದಲ್ಲಿ ಹಮ್ಮಿಕೊಂಡಿದ್ದ ಶ್ರೀ ಕನಕದಾಸರ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ನೆರವೇರಿತು. ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮೂಲಕ ಕನಕ ಜಯಂತ್ಯೋತ್ಸವ ಮೂರ್ತಿಗೆ ಮಾಲಾರ್ಪಣೆ ಮಾಡುವುದರ ಜೊತೆಗೆ ಜೈಕಾರ ಘೋಷಣೆಗಳೊಂದಿಗೆ ತುಂಬಿದ ಸಭೆಯಲ್ಲಿ ಮಸ್ಕಿ ಶಾಸಕ ಜನರು ರಿಟಿಕ್ ಮಸ್ಕಿ ಶಾಸಕ ಜನರೊಡನೆ ಕುಣಿದು ಕುಪ್ಪಳಿಸಿದ್ದಾರೆ. ವೇದಿಕೆ ಮೇಲೆ ಮಾತನಾಡಿದ ಗಣ್ಯಮಾನ್ಯರು ಪೂಜ್ಯರು ಮಸ್ಕಿ ಶಾಸಕ ಬಸನಗೌಡ ತುರ್ವಿಹಾಳ್, ಕೆ ಕರಿಯಪ್ಪ, ಶ್ರೀಮತಿ ನಾಗವೇಣಿ ಪಾಟೀಲ್, ಹನುಮೇಶ್ ಬಾಗುಡಿ ಅನೇಕರು ಮಾತನಾಡಿ, ಸಮಾಜದಲ್ಲಿ ಕನಕದಾಸರ ಕೊಡುಗೆ ಅಪಾರವಾಗಿದ್ದು ಅವರ ಆದರ್ಶಗಳನ್ನು ನಾವು ಪಾಲಿಸಬೇಕೆಂದು ಹೇಳಿದ್ದಾರೆ. ಮಸ್ಕಿ ಕ್ಷೇತ್ರದ ಹಾಲುಮತ ಸಮಾಜ ಮತ್ತು ಕುರುಬ ಸಮಾಜದ ಮಹಿಳೆಯರು ಹಾಗೂ ಯುವ ಪುರುಷರು ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. Bureau report Virupakshaiah Swami Salimath, N K S T V four, Maski.